ಸ್ನೇಹಿತರೆ ನಮಸ್ಕಾರ. SamNam YouTube channel ಕ್ರಿಯೇಟಿವ್ಸ್ಗೆ ಸ್ವಾಗತ ಸುಸ್ವಾಗತ. ನಾವು ಇಂದಿನ ತರಗತಿಯಲ್ಲಿ ಪಂಪನ ಒಂದು ಪರಿಚಯವನ್ನು ನಾವು ತಿಳ್ಕೊಳ್ಳೋಣ. ಕನ್ನಡ ನಾಡಿನಲ್ಲಿ ಅನೇಕ ಅದ್ವಿತೀಯವಾಗಿರ್ತಕ್ಕಂಥ ಕವಿಗಳು ಸಹ ಇದ್ದಾರೆ. ಅದರಲ್ಲಿ ಪಂಪ ಮೊದಲಿಗನಾಗಿ ಬರ್ತಾನೆ. ಕವಿ ಪರಿಚಯ, ಆದಿಕವಿ ಪಂಪ. ಈತನ ಒಂದು ಭಾವಚಿತ್ರವನ್ನು ನಾವೀಗ ನೋಡ್ಬೋದು. ಇದು ಪಂಪನ ಭಾವಚಿತ್ರ. ಪಂಪ ಕ್ರಿಸ್ತಶಕ ಒಂಬೈನೂರ ನಲವತ್ತೊಂದು. ಕನ್ನಡ ಸಾಹಿತ್ಯದ ಉಪಲಬ್ಧವಿರುವಂತಹ ಮೊದಲ ಕಾವ್ಯಗಳೆಂದರೆ ಪಂಪನ ಕೃತಿಗಳು ಅಂತ ನಾವು ಹೇಳ್ಬೋದು. ಈ ದೃಷ್ಟಿಯಿಂದ ನಾವು ಪಂಪನನ್ನು ಕನ್ನಡದ ಆದಿಕವಿ ಎಂಬ ಗೌರವಕ್ಕೆ ಪಾತ್ರನಾಗಿರ್ತಾನೆ. ಹಾಗೆ ನಾವು ಆತನ ಒಂದು ಅದ್ವಿತೀಯವಾಗಿರ್ತಕ್ಕಂಥ ಸಾಧನೆ ನಾವು ತಿಳ್ಕೋಬಹುದು. ಇವನು ಕನ್ನಡದ ಅಗ್ರಕವಿಯೂ ಕೂಡ ಹೌದು. ಈತನ ಕಾವ್ಯಗಳು ಹಿಂದಿನ ಕಬ್ಬಗಳನ್ನೆಲ್ಲ ಇಕ್ಕಿ ಮೆಟ್ಟಿದವು, ಮುಂದಿನ ಕಾವ್ಯಗಳಿಗೆ ಬಟ್ಟೆ ದೋರಿದವು ಎಂಬ ವಾಕ್ಯವನ್ನು ನಾವು ನೋಡ್ಬೋದು. ಪಂಪನ ಚಂಪು ಸಂಪ್ರದಾಯವನ್ನು ಆಗಮಿಕ ಮತ್ತು ಲೌಕಿಕ ಕಾವ್ಯ ಪ್ರಕಾರಗಳನ್ನು ತರುವಾಯ ಪಂಪ ಮತ್ತು ರನ್ನ ಕವಿಗಳು ಕೂಡ ಅನುಸರಿಸ್ತಾ ಬರ್ತಾರೆ. ಅಂದರೆ ಪಂಪ ಕನ್ನಡ ಲೋಕ ಸಾರಸ್ ಕನ್ನಡ ಸಾಹಿತ್ಯ ಸಾರಸ್ವತ ಲೋಕದ ಒಬ್ಬ ಅಗ್ರ ಕವಿಯೂ ಹೌದು. ಆತನ ಕಾವ್ಯಗಳು ಹಿಂದಿನ ಕಬ್ಬಗಳನ್ನೆಲ್ಲ ಇಕ್ಕಿ ಮೆಟ್ಟಿದವು, ಮುಂದಿನ ಕಾವ್ಯಗಳಿಗೆ ಬಟ್ಟೆ ದೋರಿದವು ಅಂತ. ಅಂದರೆ ಆತನ ಕಾವ್ಯಗಳು ಪಂಪನ ನಂತರ ಬಂದಂಥ ಕವಿಗಳಿಗೆ ಬಟ್ಟೆ ದೋರಿದವು ಅಂದರೆ ದಾರಿಯನ್ನು ತೋರಿಸ್ತವೆ ಅಂತ ನಾವಿಲ್ಲಿ ನೋಡ್ಬೋದು. ಪಂಪನ ಚಂಪು ಪಂಪ ಚಂಪು ಸಂಪ್ರದಾಯವನ್ನು ಬಳಸಿ ಆಗಮಿಕ ಕಾವ್ಯಗಳನ್ನು ಮತ್ತು ಲೌಕಿಕ ಕಾವ್ಯಗಳಂತಹ ಒಂದು ಪ್ರಕಾರಗಳನ್ನು ಬರಿತಾನೆ. ಇವುಗಳ ತರುವಾಯ ಈತ ಏನು ಅನುಸರಿಸಿದ್ನೋ ಅದೇ ರೀತಿಯಾಗಿ ಪಂಪ ಮತ್ತು ರನ್ನ ಕವಿಗಳು ಕೂಡ ಅನುಸರಿಸ್ತಾ ಬರ್ತಾರೆ. ಹದಿನೈದನೇ ಶತಮಾನದ ಕವಿ ನಾಗರಾಜ ಒಂದು ಮಾತನ್ನು ಹೇಳ್ತಾನೆ ಪಂಪನ ಬಗ್ಗೆ. ಪಸರಿಪ ಕನ್ನಡ ಕೊಡೆಯನೋರ್ವನೇ ಸತ್ಕವಿ ಪಂಪನಾವಗಂ ಎಂದು ಸಾರ್ತಾನೆ. ಅಂದರೆ ಕನ್ನಡ ಸಾರಸ್ವತ ಲೋಕದ ಕವಿವರ್ಯರಲ್ಲಿ ಕನ್ನಡಕ್ಕೆ ಮೊದಲ ಸಾಹಿತ್ಯದ ಒಡೆಯ ಯಾರು ಅಂತಂದರೆ ಆತ ಕವಿ, ಅವನು ಪಂಪ ಅಂತ ಹೇಳ್ತಾನೆ. ಅಂದರೆ ಕವಿಗಳೆಲ್ಲ ಕವಿಗಳೆಲ್ಲರಿಗೂ ಕೂಡ ಒಡೆಯ ಯಾರು ಅಂತಂದರೆ ಅದು ಪಂಪ ಮಾತ್ರ ಅಂತೇಳಿ ಆತ ಸಾರ್ತಾನೆ. ಆತ ಆಕಾಶದ ಸೂರ್ಯನ ಹಾಗೆ ಸಾಹಿತ್ಯದ ಜಗತ್ತಿನಲ್ಲಿ ಪ್ರಸಿದ್ಧನಾಗಿದ್ದಾನೆ. ಹೇಗೆ ಇಡೀ ಆಕಾಶಕ್ಕೆ ಎರಡು ನಕ್ಷತ್ರಗಳಾಗಿರ್ತಕ್ಕಂಥ ಅಥವಾ ಆಕಾಶದಲ್ಲಿ ಎರಡು ಪ್ರಮುಖವಾಗಿರ್ತಕ್ಕಂಥ ಜೀವನಾಡಿಗಳು ಅಂತ ನಾವೇನು ಕರಿತೀವಿ, ಸೂರ್ಯ ಮತ್ತು ಚಂದ್ರನನ್ನು, ಹಾಗೆ ಆಕಾಶದ ಸೂರ್ಯನ ಹಾಗೆ ಇಡೀ ಸಾಹಿತ್ಯದ ಜಗತ್ತಿನಲ್ಲಿ ಪ್ರಸಿದ್ಧನಾಗಿರ್ತಕ್ಕಂಥವನು ಯಾರು ಅಂತಂದರೆ ಆತ ಪಂಪ. ಅಂದರೆ ಪಂಪನನ್ನು ಇಲ್ಲಿ ಆಕಾಶದ ಸೂರ್ಯನಿಗೆ ಹೋಲಿಸ್ತಾರೆ. ಅಂದರೆ ಇಡೀ ಆಕಾಶ ಅಂತಕ್ಕಂಥದ್ದು ಸಾಹಿತ್ಯ ಆದರೆ ಆ ಸಾಹಿತ್ಯದಲ್ಲಿ ಪಂಪ ಅಂತಕ್ಕಂಥವನು ಸೂರ್ಯ ಅಂತೇಳಿ ಇಲ್ಲಿ ಆತನನ್ನು ಹೋಲಿಸ್ತಾ ಬರ್ತಾನೆ. ಪಂಪನ ಕಾವ್ಯದ ಗುಣ, ರೀತಿ, ದೇಸಿ, ಇಂಪು, ಬೆಡಗುಗಳು ತಮ್ಮ ಕಾವ್ಯದಲ್ಲೂ ಬರಲಿ ಎಂದು ಮುಂದಿನ ಕವಿಗಳೆಲ್ಲ ಕೂಡ ನೆನೆಸಿದ್ದಾರೆ ಅಂತ ಹೇಳ್ತಾರೆ. ಹೀಗೆ ಇಡೀ ಸಾಹಿತ್ಯದ ಪರಂಪರೆಯ ಮೇಲೆ ಪ್ರಭಾವ ಬೀರಿದವರ ಪಂಪ ಎಂಬುದನ್ನು ತೀನಂ ಶ್ರೀಕಂಠಯ್ಯನವರು ತಮ್ಮ ಮಾತಿನಲ್ಲಿ ಹೇಳ್ತಾರೆ. ಇದು ಸತ್ಯವಾಗಿದೆ ಅಂತಲೂ ಕೂಡ ಹೇಳ್ತಾರೆ. ಅಂದರೆ ಪಂಪನಲ್ಲಿರುವಂತಹ ಬರವಣಿಗೆ ಶೈಲಿಯಲ್ಲಿರ್ತಕ್ಕಂಥ ಗುಣ, ರೀತಿ, ದೇಸಿ ಸೊಡಗು, ದೇಸಿ ಸೊಗಡು ಮತ್ತು ಇಂಪು, ಬೆಳ ಏನು ಬೆಡಗುಗಳು ತಮ್ಮ ಕಾವ್ಯದಲ್ಲೂ ಕೂಡ ಬರಲಿ ಎಂದು ಮುಂದಿನ ಕವಿಗಳೆಲ್ಲವೂ ಕೂಡ ನೆನೆಸಿದ್ದಾರೆ. ಇಡೀ ಕಾವ್ಯ ಇಡೀ ಸಾಹಿತ್ಯದ ಪರಂಪರೆಯ ಮೇಲೆ ಪ್ರಭಾವ ಬೀರಿದವರ ಬೀರಿದವರು ಯಾರು ಅಂದರೆ ಅದು ಪಂಪ ಅಂತೇಳಿ ನಮ್ಮ ತೀನಂ ಶ್ರೀಕಂಠಯ್ಯನವರು ಹೇಳ್ತಾರೆ. ಹಾಗೆಯೇ ಪಂಪನ ಜೀವನ ಚರಿತ್ರೆಯ ಮೇಲೆ ಬೆಳಕು ಬೀರುವಂಥ ಸಂಗತಿಗಳು ನಮಗೆ ದೊರಕಿದವೆ. ಅವುಗಳನ್ನು ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದು, ಪಂಪನು ಚಾಲುಕ್ಯ ಅರಸ ಎರಡನೇ ಅರಿಕೇಸರಿಯ ಕೇಸರಿಯ ಆಸ್ಥಾನದ ಕವಿಯಾಗಿರ್ತಾನೆ. ಅಂದರೆ ಪಂಪ ಅಂತಕ್ಕಂಥವನೊಬ್ಬ ಕವಿ. ಆ ಕಾಲದಲ್ಲಿ ಪ್ರತಿಯೊಬ್ಬರೂ ಕೂಡ ಕವಿಗಳಾದಂಥವರು ರಾಜನ ಆಸ್ಥಾನದಲ್ಲಿ ಇರಬೇಕಾಗಿತ್ತು. ಅದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ಇಲ್ಲಿ ಆತನ ಕಾಲ ಯಾವುದು ಅಂದರೆ ಒಂಬೈನೂರ ನಲವತ್ತೊಂದು ಆಗಿದ್ದರಿಂದ ಅಲ್ಲಿ ಚಾಲುಕ್ಯರ ಅರಸ ಎರಡನೇ ಅರಿಕೇಸರಿ ಅಂತಕ್ಕಂಥವನು ಆಳ್ವಿಕೆ ಮಾಡ್ತಿರ್ತಾನೆ. ಆ ಆಸ್ಥಾನದ ಕವಿಯಾಗಿದ್ದವನು ಪಂಪ.
ಇನ್ನು ಮೂಲ ತಿಳಿಯೋದಾದರೆ, ಆಂಧ್ರ ಪ್ರದೇಶದ ಕರೀಂನಗರ ಜಿಲ್ಲೆಯ ಬೊಮ್ಮಲಮ್ಮನ ಗುಡ್ಡದಲ್ಲಿ ಪಂಪನ ತಮ್ಮ ಜಿನವಲ್ಲಭನ ಗಂಗಾಧರಂ ಶಾಸನ ದೊರಕಿದೆ. ಅಂದರೆ ಈ ಆಂಧ್ರ ಪ್ರದೇಶದ ಕರೀಂನಗರ ಜಿಲ್ಲೆ ಏನಿದೆ, ಆ ಜಿಲ್ಲೆಯಲ್ಲಿ ಒಂದು ಗುಡ್ಡ ಇದೆ, ಅದು ಬೊಮ್ಮಲಮ್ಮನ ಗುಡ್ಡ. ಇಲ್ಲಿ ಪಂಪನ ತಮ್ಮನಾಗಿರ್ತಕ್ಕಂಥ ಜಿನವಲ್ಲಭ ಅಂತಕ್ಕಂಥವನು ಗಂಗಾಧರಂ ಶಾಸನ ಅಂತಕ್ಕಂಥದ್ದನ್ನ ಹೊರಡಿಸಿದ್ದಾನೆ, ಕೆತ್ತಿಸಿದ್ದಾನೆ. ಅದರಲ್ಲಿ ಪಂಪನ ವಿಷಯಗಳು ಅನೇಕ, ಅಂದರೆ ಪಂಪನಲ್ಲಿರ್ತಕ್ಕಂಥ ವೈ ಏನೋ ವಿಶಿಷ್ಟವಾಗಿರ್ತಕ್ಕಂಥ ಗುಣಗಳ ಬಗ್ಗೆ ಮತ್ತು ಆ ಪಂಪನ ಏನೋ ಜೀವನ ಚರಿತ್ರೆ ಅನ್ನೋದು ಈ ಒಂದು ಗಂಗಾಧರಂ ಶಾಸನದಲ್ಲಿ ದೊರಕಿದೆ. ಇದನ್ನು ಬೊಮ್ಮಲಮ್ಮನ ಗುಡ್ಡನ ಶಾಸನ ಅಂತಲೂ ಕೂಡ ಕರೀ ಕರೀತಾರೆ, ಮತ್ತು ಗಂಗಾಧರಂ ಶಾಸನ ಅಂತಲೂ ಕೂಡ ಕರೀತಾರೆ, ಮತ್ತು ಜಿನವಲ್ಲಭ ಶಾಸನ ಅಂತಲೂ ಕೂಡ ಕರೀತಾ ಹೋಗ್ತಾರೆ. ಪಂಪನ ಗುರು ಯಾರು ಅಂದರೆ ಶ್ರವಣ ಬೆಳಗೊಳದ ದೇವೇಂದ್ರ ಮುನಿ ಎಂದು ತಿಳಿದು ಬರುತ್ತೆ. ಪಂಪನ ಗುರು ಯಾರು ಅಂದರೆ ದೇವೇಂದ್ರ ಮುನಿ, ಅವರು ಶ್ರವಣ ಬೆಳಗೊಳದ ಮೂಲ ನಿವಾಸಿ. ಇನ್ನು ಪಂಪನೇ ತನ್ನ ಕಾವ್ಯಗಳಲ್ಲಿ ಬಣ್ಣಿಸಿದ ಅಂದರೆ ವರ್ಣಿಸಿದ ರೀತಿಯಲ್ಲಿ ಅವನ ವ್ಯಕ್ತಿತ್ವದ ಮೂಲಕ ಅವನ ಜೀವನ ಚಿತ್ರವನ್ನು ತಿಳಿಯಲು ಸಾಧ್ಯವಾಗುತ್ತೆ. ಪಂಪನ ತಂದೆ ಯಾರಪ್ಪ ಅಂದರೆ ಅದು ಭೀಮಪ್ಪಯ್ಯ ಅಂತಕ್ಕಂಥವರು ತಂದೆ. ತಾಯಿ ಅಬ್ಬಣ್ಣಬ್ಬೆ. ಇವರ ತವರೂರು ಗದಗ ಜಿಲ್ಲೆಯ ಅಣ್ಣಿಗೇರಿ. ಯಾರ ತವರೂರು ಅಂದರೆ ಈ ಪಂಪನ ತಾಯಿಯ ಆಗಿರ್ತಕ್ಕಂಥ ಅಬ್ಬಣ್ಣಬ್ಬೆಯ ತವರು ಯಾ ತವರೂರು ಯಾವುದು ಅಂದರೆ ಗದಗ ಜಿಲ್ಲೆಯ ಅಣ್ಣಿಗೇರಿ. ಪಂಪನ ತಂದೆ ಭೀಮಪ್ಪಯ್ಯ ವೈದಿಕ ಧರ್ಮವನ್ನು ತ್ಯಜಿಸಿ ಜೈನ ಧರ್ಮವನ್ನು ಸ್ವೀಕಾರ ಮಾಡ್ತಾರೆ. ಅಂದರೆ ಪಂಪನ ತಂದೆ ಯಾರಪ್ಪ ಅಂದರೆ ಅದು ಭೀಮಪ್ಪಯ್ಯ. ಇವರು ವೈದಿಕ ಧರ್ಮದ ವೈಕ ವೈದಿಕ ಧರ್ಮವನ್ನು ಅನುಸರಿಸ್ತಿರ್ತಾರೆ. ಅದನ್ನು ತ್ಯಜಿಸಿ ಜೈನ ಧರ್ಮವನ್ನು ಸ್ವೀಕಾರ ಮಾಡ್ತಾರೆ. ಇದರ ಬಗ್ಗೆ ಪಂಪನಿಗೂ ಕೂಡ ತುಂಬ ಹೆಮ್ಮೆ ಇದೆ ಅಂತಲೂ ಕೂಡ ಹೇಳ್ಬೋದು. ಮತ್ತು ಪಂಪನ ಜನನ ಜನನ ದುದುಂಬಿ ಸಂವತ್ಸರದಲ್ಲಿ ಆಗುತ್ತೆ, ಈ ಅಂದರೆ ಆಗುತ್ತೆ. ಇದು ಈ ಪಂಪನ ಬಗ್ಗೆ ಉಲ್ಲೇಖ ಉಲ್ಲೇಖ ಇರುವಂತಹ ಗಂಗಾಧರಂ ಶಾಸನದಲ್ಲಿ ಈ ಮಾಹಿತಿ ದೊರೆತಿದೆ. ಈತನ ಕೃತಿ ರಚನೆಯ ಕಾಲ ಕ್ರಿಸ್ತಶಕ ಒಂಬೈನೂರ ನಲವತ್ತೊಂದು ಅಂತ ಹೇಳಲಾಗುತ್ತೆ. ಅವರು ದುದುಂಬಿ ಸಂವತ್ಸರದಲ್ಲಿ ಒಂಬೈನೂರ ಎರಡು ಅಂತ ಹೇಳ್ತಾರೆ. ಆದರೆ ನಾವು ಆತನ ಕಾಲವನ್ನು ಒಂಬೈನೂರ ನಲವತ್ತೊಂದು ಅಂತೇಳಿ ನಾವು ಹೇಳ್ಬೋದು. ಈತನ ಧಾರ್ಮಿಕ ಗುರು ಯಾರು ಅಂದರೆ ಶ್ರವಣಬೆಳಗೊಳದ ಏನು ಶಾಸನದಲ್ಲಿ ಸ್ತುತ್ಯವಾಗಿರ್ತಕ್ಕಂಥ ಮಾಹಿತಿ ದೊರೆಯಿದೆ ಮಾಹಿತಿ ದೊರೆತಿದೆ. ಅವರೇ ದೇವೇಂದ್ರ ಮುನಿ.
ಚಾಲುಕ್ಯ ವಂಶದ ಎರಡನೆಯ ಅರಿಕೇಸರಿ ಆಸ್ಥಾನದಲ್ಲಿ ಪಂಪ ಕಾವ್ಯರಚನೆಯನ್ನು ಮಾಡಿ ಪೂಜೆ, ನೆಗಳೆ, ಲಾಭಗಳೆಂಬಂತಹ ಲಾಭಗಳನ್ನೆಲ್ಲವನ್ನೂ ಕೂಡ ಪಡಿತಾ ಹೋಗ್ತಾನೆ. ಕಲಿಯೂ ಸತ್ಕವಿಯೂ ಆಗಿ ಶೋಭಿಸ್ತಾ ಹೋಗ್ತಾನೆ. ಅರಿಕೇಸರಿ ಗುಣಾರ್ಣವ ಎಂಬ ಬಿರುದನ್ನು ಕೂಡ ಹೊಂದಿರ್ತಾನೆ. ಅಂದರೆ ಈ ಎರಡನೇ ಅರಿಕೇಸರಿ ಚಾಲುಕ್ಯ ವಂಶದ ಅರಸ, ಈ ಅರಸನ ಆಸ್ಥಾನದ ಕವಿಯಾಗಿದ್ದವನು ಪಂಪ. ಈ ಅರಸನಿಗೆ ಗುಣಾರ್ಣವ ಎಂಬಂತಹ ಒಂದು ಬಿರುದು ಇರುತ್ತೆ. ಆದರೆ ಪಂಪನ ಒಂದು ಬರವಣಿಗೆ ಶೈಲಿ, ಆತನ ಕವಿ ಚಾತುರ್ಯತನ ನೋಡಿ ಆತನಿಗೆ ಕವಿತಾ ಗುಣಾರ್ಣವ ಎಂಬಂತಹ ಒಂದು ಖ್ಯಾತ ಬಿರುದನ್ನು ಈತ ನೀಡ್ತಾನೆ. ಇನ್ನು ಈತನಿಗಿರ್ತಕ್ಕಂಥ ಬಿರುದುಗಳು ಯಾವ್ಯಾವು ಅಂದರೆ ಸರಸ್ವತಿ ಮಣಿಹಾರಂ, ಸಂಸೋ ಸಂಸಾರ ಸಾರೋದಯಂ, ಪುರಾಣ ಕವಿ ಎಂಬಂಥ ಬಿರು ಬಿರುದುಗಳು ಕೂಡ ಇವೆ. ಮತ್ತು ಕವಿತಾ ಗುಣಾರ್ಣವ ಅಂತಕ್ಕಂಥ ಬಿರುದುಗಳು ಇವೆ. ಪಂಪನ ಪೂರ್ವೋತ್ತರಗಳು ಪೂರ್ವೋತ್ತರಗಳು ವೆಂಗಿಮಂಡಲಕ್ಕೆ ಸಂಬಂಧಿಸಿದ್ದರೂ ಕೂಡ ಅವನ ಹೃದಯ ಮಾರುಹೋಗುವಂಥದ್ದು ಅಚ್ಚಗನ್ನಡದ ಪ್ರಾಂತ್ಯವಾದಂತಹ ಬನವಾಸಿಯ ಪ್ರಕೃತಿಗೆ. ತಾಯಿ ತಾಯಿಯ ತಾಯಿಯಾಗಿರ್ತಕ್ಕಂಥ ಅಬ್ಬಣ್ಣಬ್ಬೆ ಯಾವ ಊರಿನವರು ಅಂತಂದರೆ ಗದಗ ಜಿಲ್ಲೆಯ ಅಣ್ಣಿಗೇರಿನವರು. ಇವರ ಮೂಲ ಪೂರ್ವೋತ್ತರ ಯಾವುದು ಅಂತಂದರೆ ವೆಂಗಿಮಂಡಲಕ್ಕೆ ಸಮ ಆಂಧ್ರ ಪ್ರದೇಶದ ವೆಂಗಿಮಂಡಲಕ್ಕೆ ಸಂಬಂಧಿಸ್ತದೆ. ಆದರೆ ಇವರ ಹೃದಯ ಮಾರುಹೋಗುವಂಥದ್ದು ಯಾವುದು ಅಂದರೆ ಅಚ್ಚಗನ್ನಡದ ಪ್ರಾಂತ್ಯದ ಬನವಾಸಿ ಪ್ರಕೃತಿ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು. ಆತನ ಹೇಳ್ಕೊಂಡಿರುವ ಹಾಗೆ ಚಾಗದ ಭೋಗದಕ್ಕರದ ಗೇಯದ ಗೊಟ್ಟಿಯ ಲಂಪಿ ನಿಂಪುಗಳಗಾಗರ ಮಾಗದ ಮಾನಸರೇ ಮಾನಸರ್ ತೀರದೊಡಂ ಮರಿದುಂಬಿಯಾಗಿ ಮೇಣ್ಕೋಗಿಲೆಯಾಗಿ ಪುಟ್ಟುವುದು ನಂದನದೋಳು ಬನವಾಸಿ ದೇಶದೋಳು ಅಂತೇಳಿ ಆತ ತನ್ನ ಒಂದು ಬನವಾಸಿಯ ಪ್ರಕೃತಿ ವರ್ಣನೆಯಲ್ಲಿ ಆತ ತಿಳಿಸ್ತಾ ಹೋಗ್ತಾನೆ. ಆರಂಕುಶವಿಟ್ಟೊಡಂ ನೆನವುದೆನ್ನ ಮನಂ ಬನವಾಸಿ ದೇಶಮಂ ಅಂತೇಳಿ ಆತ ಹೇಳ್ಕೊಳ್ತಾನೆ. ಅಂದರೆ ಆನೆಯನ್ನು ಪಳಗಿಸೋದಕ್ಕೆ ಬೇಕಾಗಿರ್ತಕ್ಕಂಥದ್ದು ಯಾವುದು ಅಂದರೆ ಅಂಕುಶ. ಈ ಅಂಕುಶದಿಂದ ನನ್ನನ್ನು ತಿವಿದ್ರೆ, ನನ್ನ ಈ ದೇಹಕ್ಕೆ ಘಾಸಿಗೊಳಿಸಿದರೆ ನನ್ನ ಮನಸ್ಸು ನೆನೆ ನೆನೆಯುವಂಥದ್ದು ಯಾವುದು ಅಂತಂದರೆ ಅದು ಬನವಾಸಿ ದೇಶವನ್ನು, ಬನವಾಸಿ ಪ್ರಕೃತಿಯನ್ನು ನೆನಿತೇನೆ ಅಂತೇಳಿ ಪಂಪ ತನ್ನ ಕೃತಿಯಲ್ಲಿ ಹೇಳ್ಕೊಂಡಿದ್ದಾನೆ. ಪಂಪನು ಎಲ್ಲಿಯೇ ಹುಟ್ಟಿ ಬೆಳೆದರೂ ಕೂಡ ಬನವಾಸಿಯ ಮಲೆನಾಡಿನಲ್ಲಿ ಅವನ ಜೀವಮಾನದ ಸಾರವತ್ತಾದಂತಹ ಭಾಗವನ್ನು ಕಳೀತಾ ಹೋಗ್ತಾನೆ. ಅವನ ಮನಸ್ಸು ತಿದ್ದಿ ಮನಸ್ಸನ್ನು ತಿದ್ದಿ ಕವಿತಾಶಕ್ತಿಯನ್ನು ಸ್ಫುಟಗೊಳಿಸಬೇಕೆಂದು ಸ್ಫುಟಗೊಳಿಸಿರಬೇಕೆನ್ನುತ್ತಾರೆ ತೀನಂ ಶ್ರೀಕಂಠಯ್ಯನವರು. ತೀನಂ ಶ್ರೀಕಂಠಯ್ಯವರು ಏನಂತ ಹೇಳ್ತಾರೆ ಅಂದರೆ, ಪಂಪ ಎಲ್ಲೇ ಹುಟ್ಟಿ ಎಲ್ಲಿ ಬೆಳೆದರೂ ಕೂಡ ಬನವಾಸಿಯ ಮಲ್ ಮಲೆನಾಡಿನಲ್ಲಿ ಅವನ ಜೀವನದ ಜೀವಮಾನದ ಸಾರಸ್ವತ ಭಾಗವನ್ನು ಅಲ್ಲಿ ಕಳೀತಾನೆ. ಅವನ ಮನಸ್ಸನ್ನು ತಿದ್ದಿ ಕವಿತಾಶಕ್ತಿಯನ್ನು ಸ್ಫುಟಗೊಳಿಸಿರಬೇಕು ಎಂತಾರೆ. ಅಂದರೆ ಈ ಬನವಾಸಿಯ ಪ್ರಕೃತಿ ಅಂತಕ್ಕಂಥ ಅವನ ಆತನಿಗೆ ತುಂಬ ಪ್ರೇರಣೆಯಾಗಿದೆ ಅಂತಕ್ಕಂಥ ಮಾತನ್ನು ತೀನಂ ಶ್ರೀಕಂಠಯ್ಯನವರು ವ್ಯಕ್ತಪಡಿಸ್ತಾ ಹೋಗ್ತಾರೆ. ಪಂಪನ ಕಾವ್ಯ ಭಾಷೆ ಪುಲಿಗ ಅಜಯ ಅಜಯ ಪುಲಿಗಜಯ ತಿರುಳುಗನ್ನಡ ಅಂತೇಳಿ ಹೇಳ್ತಾನೆ. ಅವನ ಶೈಲಿ ಹಿತ ಮತ್ತು ಮಿತ ಮೃದುವಚನ, ಅವನ ಪ್ರಸನ್ನ ಗಂಭೀರ ವಚನ, ರಚನಾ ಚತುರ ಮತ್ತು ಪಂಪನ ಕಾವ್ಯಗಳು ಕೂಡ ಎರಡು. ಅಂದರೆ ಈತನ ಬರವಣಿಗೆ ಹೆಂಗೆ ಅಂದರೆ ಗಂಭೀರ ವಚನ ಆಗಿರ್ತಕ್ಕಂಥದ್ದು ಮತ್ತು ರಚನಾ ಚತುರವಾಗಿರ್ತಕ್ಕಂಥದ್ದು. ಈತನ ಬರೆದಂತಹ ಕೃತಿಗಳು ಎರಡು, ಅಂದರೆ ಕಾವ್ಯಗಳು. ಮೊದಲನೇದು ಆದಿಪುರಾಣ ಮತ್ತು ಪಂಪ ಭಾರತ ಎಂದೇ ಹೆಸರಾದಂತಹ ವಿಕ್ರಮಾರ್ಜುನ ವಿಜಯ. ಬೆಳಗುವನಲ್ಲಿ ಲೌಕಿಕಂ ಅಲ್ಲಿ ಜಿನಾಗಮಂ ಎಂದು ತನ್ನ ಕಾವ್ಯ ಪ್ರಕಾರಗಳ ವೈಶಿಷ್ಟ್ಯತೆಯನ್ನು ಸೂಚಿಸ್ತಾ ಹೋಗ್ತಾನೆ. ಅಂದರೆ ಈತ ಬರೆದಕ್ಕಂಥ ಮಹಾಕಾವ್ಯಗಳು ಯಾವುವು? ಮಹಾಕಾವ್ಯಗಳು ಎರಡು. ಅದರಲ್ಲಿ ಒಂದು ಆದಿಪುರಾಣ, ಮತ್ತೊಂದು ಪಂ ಮತ್ತೊಂದು ವಿಕ್ರಮಾರ್ಜುನ ವಿಜಯ ಅಂತೇಳಿ ನಾವು ತಿಳ್ಕೊಬೋದಾಗಿದೆ. ಧನ್ಯವಾದಗಳು. ಅದೇ ರೀತಿ ಮುಂದಿನ ತರಗತಿಯಲ್ಲಿ ನಾವು ಈತನ ಒಂದು ಮಹಾಕಾವ್ಯ ಮಹಾಕಾವ್ಯಗಳಾಗಿರ್ತಕ್ಕಂಥ ಪಂಪ ಭಾರತ ಮತ್ತು ವಿಕ್ರಮಾರ್ಜುನ ವಿಜಯ, ಇನ್ನೊಂದು ಪಂಪ ಭಾರತ ಅಥವಾ ವಿಕ್ರಮಾರ್ಜುನ ವಿಜಯ, ಇನ್ನೊಂದು ಆದಿಪುರಾಣದ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ.